ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ ಶ್ರೀ Marikamba Digital TV. ನಾನು ಶ್ವೇತಾ ಶೀಟ್. ಕರ್ನಾಟಕ ಲಲಿತಕಲಾ ಅಕಾಡೆಮಿ ಬೆಂಗಳೂರು ಇವರಿಂದ ಸುವರ್ಣ ಕೋಆಪರೇಟಿವ್ ಸೊಸೈಟಿ ಶಿರಸಿ ಸಹಕಾರದೊಂದಿಗೆ ನಿಮ್ಮೊಂದಿಗೆ ನಾವು ಕಾರ್ಯಕ್ರಮವನ್ನು ಫೆ.1 ಶನಿವಾರ ನೆಮ್ಮದಿ ರಂಗಧಾಮದಲ್ಲಿ ಆಯೋಜಿಸಲಾಗಿದೆ ಎಂದು ಕರ್ನಾಟಕ ಲಲಿತಕಲಾ ಅಕಾಡೆಮಿ ಅಧ್ಯಕ್ಷ ಪ.ಸ ಕುಮಾರ್ ಹೇಳಿದರು.
ನಗರದ ನೆಮ್ಮದಿ ಕುಟೀರದಲ್ಲಿ ಶುಕ್ರವಾರ ಸುದ್ದಿಗೋಷ್ಠಿ ಆಯೋಜಿಸಿ ಮಾತನಾಡಿದ ಅವರು, ಜನರ ಜೊತೆ ಕಲೆಯನ್ನು ಸೇರಿಸಬೇಕು ಎಂಬ ಉದ್ದೇಶದಿಂದ ನಿಮ್ಮೊಂದಿಗೆ ನಾವು ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ವಿದ್ಯಾರ್ಥಿಗಳಿಗೆ ಸ್ಪರ್ಧಾ ಮನೋಭಾವವನ್ನು ಮೂಡಿಸಬೇಕಿದೆ. ಹಾಗಾಗಿ ಚಿತ್ರಕಲಾ ಶಿಬಿರವನ್ನು ಆಯೋಜಿಸಲಾಗುತ್ತಿದೆ. ಪ್ರತಿ ತಿಂಗಳು 4 ಕಾರ್ಯಕ್ರಮಗಳನ್ನು ನಡೆಸುತ್ತಿದ್ದೇವೆ. ನಮ್ಮ ಸದಸ್ಯರು ಬಹಳ ಅಚ್ಚುಕಟ್ಟಾಗಿ ಕಾರ್ಯಕ್ರಮಗಳನ್ನು ಆಯೋಜಿಸುತ್ತಿದ್ದಾರೆ. ಕರ್ನಾಟಕದಲ್ಲಿ ಮಾರ್ಚ್ ಅಂತ್ಯದೊಳಗೆ 16 ಕಡೆ ಕಾರ್ಯಕ್ರಮಗಳು ನಡೆಯಲಿದೆ ಎಂದರು.
ಕಾರ್ಯಕ್ರಮಗಳನ್ನು ರೂಪಿಸೋದೇ ನನ್ನ ಕಾರ್ಯಕ್ರಮ ರೂಪಿಸೋದಕ್ಕೆ ನಾನು ಎಲ್ಲ ತಯಾರಿಗಳನ್ನು ಮಾಡ್ತಾ ಇದ್ದೀನಿ. ಮತ್ತು ಜನರ ಜೊತೆಯಲ್ಲಿ ಕಲೆಯನ್ನು ಸೇರಿಸಬೇಕು. ಸಾಮಾನ್ಯ ಜನರು ಸಹ ಕಲೆಯ ಬಗ್ಗೆ ಒಂದು ಸಣ್ಣ ತಿಳುವಳಿಕೆ ಆದರೂ ಅವರಿಗೆ ಇರಬೇಕು. ಈ ಮೂಲಕ ನಾವು ಕಲೆಯನ್ನು ಎಲ್ಲ ಕಡೆ, ಕರ್ನಾಟಕದಲ್ಲಿ ಎಲ್ಲ ಕಡೆ ಪಸರಿಸ್ಬೋದು ಅಂತ ಹೇಳಿ ಒಂದು ಆಸೆಯಿಂದ ನಿಮ್ಮೊಂದಿಗೆ ನಾವು ಅನ್ನೋ ಒಂದು ಕಾರ್ಯಕ್ರಮವನ್ನು ನಾವು ರೂಪಿಸ್ಕೊಂಡಿದ್ದೇವೆ. ನಿಮ್ಮೊಂದಿಗೆ ನಾವು ಅಂತ ಹೇಳಿದ್ರೆ, ನಾವು ಕಲಾವಿದರು, ನಾವು ನಿಮ್ಮ ಜೊತೆಯಲ್ಲಿ ಬರ್ತೇವೆ, ನಿಮ್ಮ ಹತ್ರ ಬರ್ತೇವೆ. ಯಾಕಂದರೆ ಜನರಿಗೆ ಸಾಕಷ್ಟು ಬೇರೆ ಬೇರೆ ತಾಪತ್ರಯಗಳಿರ್ತವೆ. ಅವರು ಆರ್ಟ್ ಗ್ಯಾಲರೀಸ್ಗೆ ಬರೋದಕ್ಕೂ
ಶನಿವಾರ ಮುಂಜಾನೆ 10 ಗಂಟೆಗೆ ಕಲಾ ಪ್ರದರ್ಶನ ಆರಂಭಗೊಳ್ಳಲಿದೆ. 11 ಗಂಟೆಗೆ ಸಭಾ ಕಾರ್ಯಕ್ರಮ ಆರಂಭಗೊಳ್ಳಲಿದೆ.
ಹೆದರ್ತಾರೆ. ಹಾಗಾಗಿ ಈ ಥರದ ವಾತಾವರಣದಲ್ಲಿ ನಾವೇ ಯಾಕೆ ಹೋಗ್ಬಾರ್ದು ಜನರ ಮಧ್ಯೆ ಅನ್ನೋ ಒಂದು ಕಾನ್ಸೆಪ್ಟನ್ನು ಇಟ್ಕೊಂಡು ಈ ಒಂದು ಕಾರ್ಯಕ್ರಮವನ್ನು ರೂಪಿಸಿದ್ದೇವೆ. ಇದು ಈಗ ಕರ್ನಾಟಕದಲ್ಲಿ 16 ಕಡೆ ನಡೆಯುತ್ತೆ ಈಗ ಈ ವರ್ಷ, ಅಂದರೆ ಮಾರ್ಚ್ ಒಳಗಡೆ 16 ಕಡೆ ನಡೆಯುತ್ತೆ. ಆಮೇಲೆ ಇನ್ನೊಂದು ಒಂದು ಹೊಸ ಕಾನ್ಸೆಪ್ಟನ್ನು ನಾವು ತಗೊಂಡಿದ್ದೇವೆ. ಅದು ಬಂದು ಮನೆಗೊಂದು ಕಲಾಕೃತಿ ಅಂತ. ಬಹುಶಃ ನೀವು ಗಮನಿಸಿರ್ಬೋದು, ಲಾಸ್ಟ್ ವೀಕ್ ನಾವೇನು ಮಾಡಿದ್ವಿ, ಚಿತ್ರಕಲಾ ಪರಿಷತ್ತಲ್ಲಿ ಸುಮಾರು 500ಕ್ಕಿಂತಲೂ ಹೆಚ್ಚು ಕಲಾಕೃತಿಗಳು ನಮ್ಮ ಇದರಲ್ಲಿ ಇದ್ದದ್ದು, ನಮ್ಮ ಕಲೆಕ್ಷನಲ್ಲಿ ಇದ್ದದ್ದನ್ನು ತೆಗೆದು ಜನರಿಗೆ ತುಂಬ ಕಡಿಮೆ ದರದಲ್ಲಿ ಮಾರೋದಕ್ಕೆ ಪ್ರಯತ್ನ ಪಟ್ಟಿದ್ವಿ.
ಕಾರ್ಯಕ್ರಮವನ್ನು ಸಮಾಜ ಕಲ್ಯಾಣ ಇಲಾಖೆ ಸಹಾಯಕ ನಿರ್ದೇಶಕ ಕೇಶವಮೂರ್ತಿ ಉದ್ಘಾಟಿಸಲಿದ್ದು, ಕರ್ನಾಟಕ ಲಲಿತಕಲಾ ಅಕಾಡೆಮಿ ಅಧ್ಯಕ್ಷ ಪ.ಸ. ಕುಮಾರ್ ಅಧ್ಯಕ್ಷತೆ ವಹಿಸಲಿದ್ದಾರೆ. ಮುಖ್ಯ ಅತಿಥಿಗಳಾಗಿ ಶಿರಸಿ ಶೈಕ್ಷಣಿಕ ಜಿಲ್ಲಾ ಡಿಡಿಪಿಐ ಬಸವರಾಜ್, ಸುವರ್ಣ ಕೋಆಪರೇಟಿವ್ ಸೊಸೈಟಿಯ ಅಧ್ಯಕ್ಷ ಸಂತೋಷ್ ಶೇಟ್, ಹಿರಿಯ ಕಲಾವಿದರಾದ ನೀರ್ನಳ್ಳಿ ರಾಮಕೃಷ್ಣ, ಜಿಎಂ ಹೆಗಡೆ ತಾರ್ಗೋಡ್ ಹಾಗೂ ಎಂಇಎಸ್ ಕಲಾ ಮತ್ತು ವಿಜ್ಞಾನ ಮಹಾವಿದ್ಯಾಲಯದ ಪ್ರಾಂಶುಪಾಲರಾದ ಜಿಟಿ ಭಟ್ ಉಪಸ್ಥಿತರಿರಲಿದ್ದಾರೆ. ಚಿತ್ರಕಲಾವಿದ ನಾಗರಾಜ್ ಹನೇನಳ್ಳಿ ಪ್ರಾತ್ಯಕ್ಷಿತೆ ತೋರಿಸಲಿದ್ದಾರೆ. ಕಲೆ ಮತ್ತು ಸಂಸ್ಕೃತಿ ಹಾಗೂ ಕಲಾವಿದನ ಬದುಕು ವಿಷಯದ ಕುರಿತು ಸಾಹಿತಿ ಹಾಗೂ ಚಿತ್ರಕಲಾವಿದ ಶ್ರೀಧರ್ ಶೇಟ್ ವಿಮರ್ಶೆ ಮಾಡಲಿದ್ದಾರೆ. ನಂತರ ಉತ್ತರ ಕನ್ನಡ ಜಿಲ್ಲೆಯ ಗಣ್ಯ ಚಿತ್ರಕಲಾವಿದರು ಚಿತ್ರಕಲಾ ಪ್ರದರ್ಶನ ನೀಡಲಿದ್ದಾರೆ ಎಂದರು. ಈ ಸಂದರ್ಭದಲ್ಲಿ ಜಿಎಂ ಹೆಗಡೆ ತಾರ್ಗೋಡ್, ಶಾಂತಾ ಪ್ರವೀಣ್ ಕೊಲ್ಲೆ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.
ಅಲ್ಲಿ ಸ್ವಲ್ಪ ಯಶಸ್ಸನ್ನು ಕಂಡಿದ್ದೇವೆ ನಾವು. ಯಾಕಂತ ಹೇಳಿದ್ರೆ ಗ್ಯಾಲರಿ ರೇಟ್ಸು ತುಂಬ ಅಬ್ನಾರ್ಮಲ್ ರೇಟ್ಸ್ ಇರುತ್ತೆ. ಆರ್ಟ್ ವರ್ಕ್ಸ್ ಅಂತ ಹೇಳಿದ್ರೆ it goes with thousands, lakhs, ಈ ಥರದ್ದೆಲ್ಲ ರೇಂಜಸ್ ಇರುತ್ತೆ, ತಮಗೆ ಗೊತ್ತಿದೆ. ಹಾಗೆ ನಾವೇನು ಮಾಡಿದ್ದೀವಿ ಅಂತ ಹೇಳಿದ್ರೆ 1,000ದಿಂದ 30,000 ತನಕ ಒಂದು ರೇಂಜ್ ಇಟ್ಟು ಆ ರೇಂಜ್ ಒಳಗಡೆ ಬೇರೆ ಬೇರೆ ಕಲಾಕೃತಿಗಳನ್ನು ಸಪ್ರೇಟ್ ಮಾಡಿ ಜನರಿಗೆ ಕೊಂಡ್ಕೊಳ್ಳೋದಕ್ಕೆ ಅವರವರ ಮಿತಿಯಲ್ಲಿ ಎಷ್ಟು ಕೊಂಡ್ಕೋಬೋದು ಅವರು ಅದನ್ನು ಕೊಂಡ್ಕೊಳ್ಳಿ ಅಂತೇಳಿ ಮಾಡಿದ್ವಿ. ನಾವು ಸುಮಾರು ಒಂದು 6 ಲಕ್ಷ ರೂಪಾಯಿ ತನಕನೂ ನಾವು ಕಲಾಕೃತಿಗಳನ್ನು ಮಾರಿದ್ದೇವೆ, ಇದು ಫಸ್ಟ್ ಟೈಮ್. ಸೊ ಇದು ಒಂದು ಕಾರ್ಯಕ್ರಮವನ್ನು ನಾವು ಎರಡನೇದು. ಮೂರನೇದು ಬಂದು ವಿದ್ಯಾರ್ಥಿಗಳಿಗೆ ಸ್ಪರ್ಧೆ ಇರಲಿಲ್ಲ ಇದುವರೆಗೂ. ನಾವು ವಾರ್ಷಿಕ ಕಲಾ ಸ್ಪರ್ಧೆಯನ್ನು ಮಾಡ್ತಿದ್ವಿ. ಅಲ್ಲಿ ಒಂದು ಏಜ್ ಲಿಮಿಟ್ ಇತ್ತು, 25ರ ಮೇಲ್ಪಟ್ಟವರು ಅದರಲ್ಲಿ ಪಾರ್ಟಿಸಿಪೇಟ್ ಮಾಡ್ಬೋದು ಅಂತ ಹೇಳಿ. ಸೊ ನಾನೇನು ಮಾಡಿದೆ ಅಂತ ಹೇಳಿದ್ರೆ, ಈ ರೀತಿ ಮಾಡೋದಕ್ಕಿಂತಲೂ ವಿದ್ಯಾರ್ಥಿಗಳಿಗೆ ನಾವು ಅವಕಾಶ ಕೊಡಬೇಕು, ಆ ಸ್ಪರ್ಧಾ ಮನೋಭಾವವನ್ನು ಅವರಲ್ಲಿ ಹುಟ್ಟಿಸ್ಬೇಕು ಫಸ್ಟ್ ಬೇಸಿಕಲಿ. ಅವಾಗೇನಾಗುತ್ತೆ ಅಂತ ಹೇಳಿದ್ರೆ ಅವ್ರಿಗೆ ಗೊತ್ತಾಗುತ್ತೆ ಅವರು ಎಲ್ಲಿದ್ದಾರೆ ಅಂತ. ಈಗ ಬೇರೆ ಬೇರೆ ಕಾಲೇಜಲ್ಲಿ ಈಗ ಸ್ಟೂಡೆಂಟ್ಸ್ ಎಲ್ಲ ಇರ್ತಾರೆ, ತುಂಬ ಸ್ಟೂಡೆಂಟ್ಸ್ಗಳು ಇರ್ತಾರೆ, ಅವರಿಗೆ ಅವಕಾಶ ಕೊಡೋಲ್ಲ. ಅವ್ರಿಗೆ 25 ಆದಮೇಲೆ ಬರೋಷ್ಟರಲ್ಲಿ ಅವ್ರ ಡಿಗ್ರೀಸ್ ಎಲ್ಲ ಮುಗಿದೋಗುತ್ತೆ. ಸೊ ಡಿಗ್ರಿಯನ್ನು ಓದ್ತಾ ಇರಬೇಕಾದ್ರೆ ಅವರಿಗೆ ಒಂದು ಸ್ಪರ್ಧೆ ಮಾಡಬೇಕು ಅಂತ ಹೇಳಿ ನಾವು ಈ ವರ್ಷ ಅದೊಂದು ಇದನ್ನು ಪ್ರಯತ್ನವನ್ನು ಮಾಡ್ತಾ ಇದ್ದೇವೆ. ಅದರ ಜೊತೆಯಲ್ಲಿ ನಾವು ಕಲಾವಿದೆಯರಿಗೆ ಒಂದು ಕ್ಯಾಂಪನ್ನು ಮಾಡಿದ್ದೇವೆ. ಅದು ಮೋಸ್ಟ್ಲಿ ಏಪ್ರಿಲ್ ಅಥವಾ ಮೇ ತಿಂಗಳಲ್ಲಾಗುತ್ತೆ. ಕಲಾವಿದರಿಗೆ ಒಂದು ಕ್ಯಾಂಪನ್ನು ನಾವು ಮಾಡಿದ್ದೇವೆ. ಒಂದು ಅದೇನು ರಾಷ್ಟ್ರೀಯ ಮಟ್ಟದಲ್ಲಿ ನಮ್ಮ ರಾಜ್ಯದಿಂದ 10 ಜನ, ಹೊರ ರಾಜ್ಯದಿಂದ ಒಂದು 5 ಜನ, ಒಟ್ಟು 15 ಜನಕ್ಕೆ ಒಂದು ಆರ್ಟ್ ಕಲಾ ಶಿಬಿರವನ್ನು ಮಾಡ್ತಾ ಇದ್ದಾರೆ, ಆರ್ಟ್ ಕ್ಯಾಂಪನ್ನು ಮಾಡ್ತಾ ಇದ್ದಾರೆ ನಾವು. ಸೊ ಇದರಿಂದ ಏನಾಗುತ್ತೆ ಅಂತ ಹೇಳಿದ್ರೆ, ನಮಗೆ ನಾರ್ತ್ ಸೈಡಲ್ಲಿ ಒಂದು ಲೆವೆಲ್ ಆಫ್ ಆರ್ಟಿಸ್ಟ್ ಇರ್ತಾರಲ್ಲ, ನಾವೆಲ್ಲಿದ್ದೇವೆ ಅನ್ನೋದು ಗುರುತಿಸ್ಕೊಳ್ಳೋದಕ್ಕೆ ಒಂದು ಅವಕಾಶ, ಮತ್ತು ಅದರಲ್ಲೂ ಇವರಿಗೆ ಒಂದು ಸಂಪರ್ಕವನ್ನು ಬೆಳೆಸ್ಕೊಳ್ಳೋದಕ್ಕೆ ಸಾಧ್ಯ ಆಗುತ್ತೆ. ಅದು ಒಂದು ಪಾಯಿಂಟ್. ಈ ರೀತಿ ನಾವು ಬೇರೆ ಬೇರೆ ಮತ್ತು ಮಕ್ಕಳಿಗೆ ಏನು ಕಲಾವೃತ್ತ ಅಂತ ಮಾಡ್ತೀವಿ. ಕಲಾವೃತ್ತ ಏನು ಕಾನ್ಸೆಪ್ಟ್ ಅಂತ ಹೇಳಿದ್ರೆ, ನಮಗೆ ಈಗ ನಮ್ಮಲ್ಲಿ ಏನಾಗಿದೆ, ಈಗ ಫಾರ್ ಎಕ್ಸಾಂಪಲ್ ಸ್ಪೋರ್ಟ್ಸ್ ಮೆನ್ಗೆ ಫಾಲೋವರ್ಸ್ ಇರ್ತಾರೆ, ಸಿಂಗರ್ಸ್ಗೆ ಸ್ವಲ್ಪ ಫಾಲೋವರ್ಸ್ ಇರ್ತಾರೆ, ಆರ್ಟಿಸ್ಟ್ಗಳಿಗೆ ಫಾಲೋವರ್ಸ್ ಇರಲ್ಲ, ಲೇಖಕರಿಗಿದ್ದಾರೆ. ಶಿವರಾಮ್ ಕಾರಂತರಿಗೆ ಇರ್ಬೋದು, ಭೈರಪ್ಪ ಅವ್ರಿಗಿರ್ಬೋದು, ಬೇರೆ ಎಲ್ಲರಿಗೂ ಅವ್ರದ್ದೊಂದು ಗುಂಪಿರುತ್ತೆ, ಅವ್ರನ್ನು ಫಾಲೋ ಮಾಡೋಂಥ. ನಮ್ಮಲ್ಲಿ ಯಾವ ಆರ್ಟಿಸ್ಟ್ಗೂ ಆ ಥರದ್ದು ಫಾಲೋವರ್ಸ್ ಅಂತ ಇಲ್ಲ. ಇದು ಯಾಕಿಲ್ಲ? ಇದಕ್ಕೆ ಕಾರಣ ಏನು ಅಂತ ಹೇಳಿದ್ರೆ, ನಾವು ಆ ರೀತಿಯ ಒಂದು ವ್ಯವಸ್ಥೆಯನ್ನು ನಾವು ಕ್ರಿಯೇಟ್ ಮಾಡಿ ಕೊಟ್ಟಿಲ್ಲ ನಮ್ಮ ಸೊಸೈಟಿಲಿ. ನಮ್ಮ ಪಾಡಿಗೆ ನಾವು ಚಿತ್ರ ಬರೀತೇವೆ ಅಷ್ಟೇ. ಆಗಾಗ್ಕೂಡ್ದು. ಪ್ರತಿ ಮನೆಯಲ್ಲಿ ಯಾರೋ ಒಬ್ಬ ಕಲಾವಿದ ಗೊತ್ತಾಗಬೇಕು. ಅದು ಗೊತ್ತಾಗಬೇಕು ಅಂತ ಹೇಳಿದ್ರೆ ಮಕ್ಕಳಿಂದನೇ ಅದು ಪ್ರಾರಂಭ ಆಗಬೇಕು. ಹಾಗಾಗಿ ನಾವು ಕಲಾವೃತ್ತ ಅಂತ ಮಾಡಿದ್ದೇವೆ. ಪ್ರತಿ ಒಂದು ದೊಡ್ಡ ಏನು ವಠಾರನೋ ಅಥವಾ ಒಂದು ದೊಡ್ಡ ಗಲ್ಲಿಯಲ್ಲಿ ಒಂದು ಕಲಾವೃತ್ತವನ್ನು ಸೃಷ್ಟಿ ಮಾಡ್ತೇವೆ ನಾವು. ಅಲ್ಲಿ ಎಲ್ಲ ಮಕ್ಕಳನ್ನು ಕರ್ಕೊಂಡು ಬಂದು ಮುಕ್ತವಾಗಿ ಅವರಿಗೆ ಚಿತ್ರ ಬರೆಯೋದಕ್ಕೆ ಅವಕಾಶ ಮಾಡಿಕೊಡ್ತಾರೆ.